Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ಈ ಒಂದು ವ್ಲಾಗನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದು ಅಂದರೆ ಒಂದು ಬಿಗ್ ಚಾಲೆಂಜ್. ಅದರಲ್ಲೂ ಮಕ್ಕಳಿತ್ತು ಅಂತಂದರೆ ಅವ್ರದ್ದು ಯೂನಿಫಾರ್ಮ್ ಒಣಗಿಸೋದಂತೂ ಇನ್ನೂ ಕೂಡ ಕಷ್ಟ. ನಿಜವಾಗ್ಲೂ ಒಂದು ಸರ್ಕಸ್ ಮಾಡ್ದಾಗಿರುತ್ತೆ. ಬಟ್ಟೆನೆಲ್ಲ ತೊಳೆದ್ಬಿಟ್ಟು ಒಣಗಾಕೋಣ ಅಂತಂದರೆ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಮಳೆ ಬಂದ ತಕ್ಷಣ ಓಡೋಗಿ ಎಲ್ಲ ಬಟ್ಟೆನೂ ಕೂಡ ತೆಗಿಯೋಕ್ಕಾಗಲ್ಲ. ಇನ್ನು ಹಾಗಂತ ಹೇಳಿ ಬಟ್ಟೆನೆಲ್ಲ ಒಗೆದ್ಬಿಟ್ಟು ಹಾಗೆ ಒಂದು ಹಗ್ಗದ ಮೇಲೆ ನೀರೆಲ್ಲ ಇಳಿಯೋದಕ್ಕೆ ಅಂಥೇಳಿ ಕೈ ಬಿಟ್ಟಿರ್ತೀವಿ. ಆವಾಗಲೂ ಕೂಡ ನಮಗೆ ನೆಮ್ಮದಿ ಇರಲ್ಲ. ಮಳೆ ಬಂದ ತಕ್ಷಣ ಓಡ್ ಹೋಗಿ ಅವ್ನು ತೊಗೊಂಡು ಬರೋಷ್ಟರಲ್ಲಿ ನಾವೇ ಅರ್ಧ ನೆಂದೋಗಿರ್ತೀವಿ. ಸೊ ನಾನು ಕೂಡ ನಿನ್ನೆ ಸಂಜೆ ತೊಳೆದಿರೋದು ಬಟ್ಟೆ, ನಿನ್ನೆ ಸಂಜೆ ಅಂದರೆ ಮಿನಿಮಮ್ ಒಂದು ಮೂರು ಗಂಟೆ ಏನೋ ಆಗಿತ್ತು ಅವಾಗ ತೊಳೆದಿದ್ದು. ಸ್ವಲ್ಪ ಬಿಸಿಲಿತ್ತಲ್ವ ಅಂತೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ನನ್ನ ಮಕ್ಕಳನ್ನ ಕರ್ಕೊಂಡು ಬರೋಕೆ ಹೋದಾಗ ಮಳೆ ಹಾಕ್ಕೊಂಡು ಚೆನ್ನಾಗಿ ಬಾರಿಸಿತ್ತು. ಸೊ ಹಾಗಾಗಿ ಏನು ಮಾಡಿದೆ, ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಬಟ್ಟೆಗಳನ್ನೆಲ್ಲ ನೀರು ಇಳಿಯೋದಕ್ಕೆ ಅಂತೇಳ್ಬಿಟ್ಟು ಹೊರಗಡೆ ಹಗ್ಗದ ಮೇಲೆ ಹಾಕಿದೆ. ನೈಟು ತುಂಬಿಟ್ಟಿದ್ದೆ, ಗಾಳಿ ಎರ ಬೇರೆ ಬೀಸಿ ಬಟ್ಟೆ ಅಲ್ಲಿ ಇಲ್ಲಿ ಹಾರಿ ಹೋಗ್ಬಾರ್ದು ಪುಡಿ ಬಟ್ಟೆ ಅಂತ ಬಿಟ್ಟು ಎತ್ತಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀರು ಇಳಿಸಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ಅವ್ರದ್ದೆಲ್ಲ ಕೆಲಸ ಮುಗಿಸಿ ಅವ್ರನ್ನ ಸ್ಕೂಲಿಗೆ ಕಳಿಸಿ ಬಂದು ಬಟ್ಟೆಗಳನ್ನ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ತಲೆ ಸ್ನಾನ ಮಾಡಿದೆ. So every day every month problems ಇರುತ್ತಲ್ವ, ಸೊ ಅದೇ ಸೇಮು. ಸೊ ಸ್ನಾನ ಎಲ್ಲ ಮಾಡಿಕೊಂಡು ಮಿಕ್ಕಿರೋ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಬಟ್ಟೆ ಒಣಗಬೇಕು ಅಂತಂದರೆ ಫ್ಯಾನ್ ಹಾಕ್ತೀನಿ ಹೊರಗಡೆ ಮಳೆ ಬಂದಾಗ. ಮಳೆ ಬಂದಿದ್ದಿಲ್ಲ ಅಂದರೆ ವಿಂಡೋಸ್ ಓಪನ್ ಮಾಡಿ ಕೈ ಬಿಟ್ಟಿರ್ತೀನಿ. ಸೊ ಒಳಗಡೆ ವಿಂಡೋ ಗಾಳಿಯಲ್ಲೇ ಚೆನ್ನಾಗಿ ಬಟ್ಟೆ ಒಣಗ್ಕೊಳ್ಳುತ್ತೆ ಅಂಥೇಳಿ. ಇನ್ನು ನಿನ್ನೆ ಬುಧವಾರದ್ದು ವೈಟ್ ಯೂನಿಫಾರ್ಮ್ಸ್ ಎಲ್ಲ ಸಪ್ರೇಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ನೆನೆಸಿಟ್ಕೊಂಡು ನೆಕ್ಸ್ಟ್ ಕಿಚನ್ಗೆ ಬಂದೆ. ಹಾಲು ತಣ್ಣಗಾಗ್ಬಿಟ್ಟು ಕೆನೆಗಟ್ಟಿತ್ತು, ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಬಟ್ಟೆ ಸ್ವಲ್ಪ ಚೆನ್ನಾಗಿ ನೆಂದರೆ ಒಗೆಯೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ನೆನೆಸಿಟ್ಟು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ಎಲ್ಲ ಚೂಡಿದಾರದ ಪೀಸ್ಗಳಿವು. ಸೊ ಯಾಮಾರ್ಸು ಯಾಮಾರ್ತೀವಿ ಅಂತ ಗೊತ್ತಿದ್ರೆ ಯಾಮಾರ್ಸೋರು ಹೆಂಗಿದ್ರು ಯಾಮಾರಿಸ್ಬಿಡ್ತಾರೆ. ಸೊ ನಮ್ಮ ತಮ್ಮ ಇಲ್ಲೇ ಕ್ರಷರಲ್ಲಿ ವರ್ಕ್ ಮಾಡ್ತಾನೆ Davangere ಯಲ್ಲಿ ಅಂತ ಹೇಳಿದ್ದೆ. ಕ್ರಷರ್ ಹತ್ರ ಯಾರೋ ಸೇಲ್ಸ್ ಸೇಲ್ಸ್ ಮಾಡೋರು ಹೋಗಿದ್ರಂತೆ ಬಟ್ಟೆಗಳನ್ನ. ಅವ್ರೇನೋ ಒಂದು ಆಫರ್ ಇದೆ ತೊಗೊಳ್ಳಿ, ನಿಮ್ಗೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಜೊತೆ ಡ್ರೆಸ್ನ ತೊಗೊಳಕ್ಕೆ ಹೇಳಿದ್ರಂತೆ. ಸೊ ಅದು ಬಿಸ್ನೆಸ್ ಟೆಕ್ನಿಕ್ ಅದು. ಸೊ ಅವನು ಒಂದು ಪ್ಯಾಂಟ್ ಶರ್ಟ್ ತೊಗೊಂಡಿದ್ದಾನೆ, ಒಂದು ಜೊತೆ ಪ್ಯಾಂಟ್ ಶರ್ಟ್ ತೊಗೊಂಡಿದ್ದಾನೆ. ಸೊ ಅದಕ್ಕೆ ಆ ಮೊಬೈಲ್ ಬರುತ್ತೆ, ಆಫರ್ ಅದು ಬರುತ್ತೆ ಅಂತ ಹೇಳ್ಬಿಟ್ಟು ಯಾಮಾರಿಸಿದ್ದಾರೆ. ಅದು ನಿಮಗೆ ಅರ್ಧ ರೇಟಿಗೆಲ್ಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ತಮ್ಮ ಏನು ಮಾಡಿದ್ದಾನೆ, ಸೊ ಓಕೆ ಇರ್ಬೋದು, ಒಂದು ಮೊಬೈಲ್ ಆದರೂ ಏನಾದರೂ ಬಂದರೆ ಆಗುತ್ತೆ ಅಂತಬಿಟ್ಟು ಅದನ್ನು ಡ್ರೆಸ್ ತೊಗೊಂಡು ಅದರಲ್ಲಿರೋ ಕೂಪನ್ ಕೋಡ್ನ ತೆಗೆದಿದ್ದಾನೆ. ಅದರಲ್ಲಿ ಏಳು ಜೊತೆ ಡ್ರೆಸ್ ಮೆಟೀರಿಯಲ್ ಬಂದಿತ್ತಂತೆ. ಸೊ ಇದಕ್ಕೆ ಎಷ್ಟು ಒಂದೂವರೆ ಸಾವಿರನೇನೋ ಕಟ್ಟಿಸ್ಕೊಂಡು ಏಳು ಜೊತೆ ಮೆಟೀರಿಯಲ್ನ ಕೊಟ್ಟು ಹೋಗಿದ್ದಾರೆ. ಸೊ ಎಷ್ಟು ನೋಡಿ, ಒಂದು ಡ್ರೆಸ್ಸಿಂದ ಅಮೌಂಟ್ ಹಾಳು, ಇದಿಷ್ಟು ಹಾಳು. ಇದನ್ನು ಹೊಲ್ಕೋಬೇಕು ಅಂದರೆ ಒಳಗಡೆ ಮತ್ತೆ ಲೈನಿಂಗ್ ಈಗ ನಮಗೆ ಬೇರೆ ಬೇಕು. ಅವನೇನು ಅನ್ಕೊಂಡ, ಸೊ ದುಡ್ಡು ಏನು ಲಾಸ್ ಆಗಲಿಲ್ಲ, ಅವ್ನು ತೆಗೆದು ನೋಡಿಲ್ಲ ಪಾಪ ಇದು ಪೀಸು ಅಂತ ಹೇಳ್ಬಿಟ್ಟು. ಅವನೇನು ಅನ್ಕೊಂಡಿದ್ದಾನೆ, ಡ್ರೆಸ್ ಅಲ್ವಾ, ಸೊ ನಮ್ಮ ಅಕ್ಕರು ಉಟ್ಕೊಳ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಅನ್ಕೊಂಡಿದ್ದಾನೆ. ಅದು ಮೆಟೀರಿಯಲ್ ಅಂತ ಅವನಿಗೆ ಗೊತ್ತಿಲ್ಲ. ಸೊ ಆಮೇಲೆ ನಮಗೆ ಫೋನ್ ಮಾಡಂದ, ಅದು ಮೆಟೀರಿಯಲ್ಲಪ್ಪ ಅದನ್ನೇನೋ ತೊಗೊಂಡು ಹೋಗಿದೆ, ಸುಮ್ಮನೆ ದುಡ್ಡು ದಂಡ ಅಂತ ಅಂದ್ವಿ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಿನ್ನೆ ಬಂದಾಗ ಕೊಟ್ಬಿಟ್ಟು ಹೋಗಿದ್ದಾನೆ. ಅವ್ನು ಹಿಂಗೆ ಬಂದು ಹಿಂಗೆ ಹೋಗ್ತಾನೆ ಅಷ್ಟೇ, ಕೆಲಸ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಕೊಟ್ಬಿಟ್ಟು ಹೋದ ಅವನು. ಇನ್ನು ನಾನು ಅದನ್ನೆಲ್ಲ ಎತ್ತಿಟ್ಟೆ. ಸೊ ನೋಡೋಣ ಯಾವತ್ತಾದರೂ ಒಂದಿನ ಹೊಲ್ಕೊಂಡ್ರಾಯ್ತು. ನಮ್ಮ ತಂಗಿಗೆ ಬೇಕು ಅಂದರೆ ಅವಳಿಗೆ, ನಮ್ಮ ಅಕ್ಕಂದ್ರಿಗೆ ಬೇಕು ಅಂದರೆ ಎಲ್ಲರಿಗೂ ಕೊಟ್ಬಿಟ್ಟು ಅವ್ರು ಯಾವುದನ್ನ ಬಿಟ್ಟು ಆರಿಸ್ಕೊಂಡು ಬಿಡ್ತಾರೋ ಅದನ್ನು ನಾನು ಹೊಲ್ಕೊಳ್ತೀನಿ, ಇಲ್ಲ ಎಲ್ಲರೂ ತೊಗೊಂಡ್ರೆ ಓಕೆ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇನ್ನು ಡ್ರೆಸ್ ಹೊಲ್ಸೋಕೆ ಅದಕ್ಕೆ ಒಳಗಡೆ ಲೈನಿಂಗ್ ಅದು ಇದು ತರಲೇಬೇಕಲ್ವ, ಹಾಗಾಗಿ. ಇನ್ನು ನೆಕ್ಸ್ಟು ಮತ್ತೆ ಕಿಚನ್ಗೆ ಬಂದೆ. ಫಸ್ಟು ಪಾತ್ರೆ ತೊಳೆಯೋದಕ್ಕಿಂತ ಮುಂಚೆ ಆಕ್ವಾಗಾರ್ಡೆಲ್ಲ ವಾಶ್ ಮಾಡ್ಕೊಳ್ತೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಲೆಮನ್ ರೈಸ್ ಮಾಡಿದೆ. ಸೊ ಆ ಥರ ಲೆಮನ್ ರೈಸ್ ಮಾಡಿದಾಗ ಅದರದ್ದು ನಿಂಬೆಹಣ್ಣೆಲ್ಲ ಹಿಂಡ್ಬಿಟ್ಟಿರ್ತೀವಲ್ವ, ಅದರ ಸಿಪ್ಪೆ ಇರುತ್ತೆ, ಅದನ್ನು ನಾನು ವೇಸ್ಟ್ ಮಾಡಲ್ಲ. ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಈ ಥರ ಆಕ್ವಾಗಾರ್ಡ್ ತೊಳೆಯೋದಿದ್ದರೆ ಅದನ್ನೇ ಯೂಸ್ ಮಾಡಿ ಆಕ್ವಾಗಾರ್ಡ್ನ ತೊಳಿತೀನಿ. ಸೊ ನಾನು ಯಾವಾಗಲೂ ಆಕ್ವಾಗಾರ್ಡ್ನ ಲೆಮನ್ ಹಾಕಿಬಿಟ್ಟೆ ತೊಳಿತೀನಿ. ಒಳಗಡೆ ಯಾವುದೇ ಸೋಪು ಸೋಪ್ ಆಯಿಲು ಆ ಥರ ಏನೂ ಹಾಕಲ್ಲ. ಈ ಥರ ತೊಳೆಯೋದ್ರಿಂದ ನೀರು ಕೂಡ ಸ್ಮೆಲ್ ಬರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಜಿರಳೆ ಇರುವೆ ಆ ಥರದ್ದು ಕೂಡ ಹೋಗೋದಿಲ್ಲ. ಹಾಗಾಗಿ ನಾನು ಲೆಮನ್ ಹಾಕಿ ತೊಳಿತೀನಿ. ಮೇಲ್ಗಡೆ ಬೇಕಿದ್ರೆ ನೀವು ಸೋಪ್ ಹಾಕ್ಬೋದು. ನಾನು ಸಮ್ ಟೈಮ್ ಮೇಲ್ಗಡೆ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ವಾಶ್ ಮಾಡ್ತೀನಿ, ಯಾಕೆಂದರೆ ಮಕ್ಕಳು ಯಾವ್ಯಾವುದೋ ಕೈಯಲ್ಲಿ ಮುಟ್ಟಿರ್ತಾರೆ, ಗಲೀಜಾಗಿರುತ್ತೆ. ನಾನು ಆದಷ್ಟು ಹಿಂದೆನೇ ಒರೆಸ್ಕೊಳ್ತಾನೆ ಇರ್ತೀನಿ. ಸಮ್ ಟೈಮ್ ಆದಾಗ ಹಾಕೋತೀನಿ ಅಷ್ಟೇ. ನಾನು ರೆಗ್ಯುಲರಾಗೂ ಕೂಡ ಸೋಪ್ ಯೂಸ್ ಮಾಡಲ್ಲ. ಡೈಲಿ ನಾನು ಕಿಚನ್ ಕ್ಲೀನ್ ಮಾಡ್ತೀನಲ್ವ, ಸೊ ಅದಕ್ಕಿಂತ ಮುಂಚೆ ನಾನು ಅಕ್ವಾಗಾರ್ಡ್ನ ಒಮ್ಮೆ ಒರೆಸ್ಕೊಂಡು ಬಿಟ್ಟಿರ್ತೀನಿ. ಒರೆಸ್ಕೊಂಡು ಆಮೇಲೆ ಕಿಚನ್ ಟೈಲ್ಸ್ ಎಲ್ಲ ಒರೆಸ್ಕೊಳ್ತೀನಿ. ಇವಾಗ ನೋಡಿ ಹಿಂದ್ಗಡೆ ಎಲ್ಲ ಒಂದು ಸಾರಿ ಒರೆಸ್ಕೊಳ್ತೀನಿ. ಒರೆಸ್ಕೊಂಡು ಅಕ್ವಾಗಾರ್ಡ್ನ ಕೂರಿಸ್ಬಿಟ್ಟು ಫಿಲ್ಟರ್ ನೀರನ್ನ ಆನ್ ಮಾಡ್ಕೊಳ್ತೀನಿ. ಇನ್ನು ಮಧ್ಯಾಹ್ನ ಆಗ್ತಾ ಬಂತು, ನಮ್ಮ ಮನೆಯವರು ಕೂಡ ಊಟಕ್ಕೆ ಬರ್ತಾರೆ. ಸೊ ಬಿಸಿ ರೈಸ್ನ ರೆಡಿ ಮಾಡ್ಕೊಂಡಿದ್ದೀನಿ, ಸಾಂಬಾರು ಕೂಡ ಇತ್ತು. ಸೊ ಹಾಗಾಗಿ ಫಸ್ಟು ಅಕ್ವಾಗಾರ್ಡ್ಗೆ ಹಾಕ್ಕೊಂಡ್ಬಿಡೋಣ, ಮತ್ತು ಬಂದರೆ ಊಟಕ್ಕೆ ಕೂತ್ರೆ ನೀರು ಬೇಕಲ್ವ, ಸೊ ಹಂಗಾಗಿ. ಸೊ ನೋಡಿ ಹೇಳ್ತಿದ್ದಾಗಲೇ ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದೇ ಬಿಟ್ಟರು. ಬಂದುಬಿಟ್ಟು ಊಟಕ್ಕೆ ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ಸೊ ನಾನು ಲೆಮನ್ ರೈಸ್ ಇತ್ತು ಸ್ವಲ್ಪ, ಲೆಮನ್ ರೈಸ್ ಊಟ ಮಾಡ್ತೀರಾ ಅಂತ ಹೇಳಿದೆ. ಇಲ್ಲ, ನನಗೆ ಸಾಂಬಾರು ರೈಸೇ ಕೊಡು ಅಂತ ಹೇಳಿದ್ರು. ನಿನ್ನೆ ಸಂಜೆ ನಾನು ಮೂಲಂಗಿ ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸೊ ಮೂಲಂಗಿ ಬೇಳೆ ಸಾಂಬಾರು ಸಖತ್ತಾಗಿ ಬಂದಿತ್ತು. ಹಾಗಾಗಿ ನಮ್ಮ ಮನೆಯವರು ಇಲ್ಲ ನನಗೆ ಅನ್ನ ಸಾಂಬಾರೇ ಕೊಡು ಅಂತ ಹೇಳಿದರು. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಅನ್ನ ಸಾಂಬಾರು ಹಾಕ್ಕೊಟ್ಬಿಡ್ತೀನಿ.
ನಮ್ಮನೆಯವ್ರು ಜಾಸ್ತಿ ಸೈಡ್ಸ್ ಇಷ್ಟಪಡಲ್ಲ. ಇಷ್ಟಪಟ್ಟರು ಕರ್ಗಾಯಿ ಇಲ್ಲಾಂದರೆ ಟೊಮೊಟೊ ಕಾಯಿ ಹಾಕ್ಬಿಟ್ಟು ನಾನು ಮಾಡ್ತೀನಲ್ವ ಕರ್ಗಾಯಿ, ಆ ಥರ ಇಷ್ಟಪಡ್ತಾರೆ. ಬಟ್ ರೆಗ್ಯುಲರಾಗಿ ನಾವು ಕರ್ಗಾಯಿ ಆ ಥರದ್ದೆಲ್ಲ ಕರಿಯೋದಕ್ಕೆ ಹೋಗೋದಿಲ್ಲ. ಸೊ ನಾ ಅವ್ರಿಗೆ ಊಟಕ್ಕೆ ಬಡಿಸ್ಕೊಟ್ಟು ಹೊರಗಡೆ ಎಲ್ಲ ನೀರು ತುಂಬಿಸಿ ಇಟ್ಕೊಂಡಿದ್ದೀನಿ, ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ. ನಮ್ಮ ಮನೆಯವರು ಮೊಬೈಲ್ ನೋಡ್ತಾಯಿದ್ರು, ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಕಾಮಿಡಿ ಮಾಡ್ತಾಯಿದ್ದೆ. ಇವಾಗ ಒಂದು ರೀಲ್ಸ್ ಟ್ರೆಂಡಿಂಗಲ್ಲಿದೆ ನೋಡಿ, ಆ ಮೊಬೈಲ್ ನೋಡ್ತಾ ಊಟ ಮಾಡ್ತಿರ್ತಾರೆ, ಆ ಮೊಬೈಲ್ನ ಮಖದ ಹತ್ರ ಹಿಡ್ಬಿಟ್ಟು ಚೆನ್ನಾಗಿ ಟೇಪ್ ಹೊಡಿತಾರಲ್ವ. ಸೊ ನಾನು ನಿಮಗೆ ಆ ಥರ ಟೇಪ್ ಹೊಡೆದ್ಬಿಡ್ಲಾ ಅಂತ ಕೇಳ್ತಾ ಇದ್ದೆ. ಮೊಬೈಲ್ ಊಟ ಮಾಡುವಾಗಲಾದ್ರೂ ಮೊಬೈಲ್ ಬಿಡಿ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅವ್ರು ಇಲ್ಲ ಅಂದಿದ್ದಕ್ಕೆ ಹಿಂಗೆ ಹಾಕ್ಬಿಟ್ಟು ಟೇಪ್ ಹಾಕ್ಬಿಡ್ತೀನಿ, ಚೆನ್ನಾಗಿ ಊಟ ಮಾಡ್ಕೊಂಬಿಡು ಅಂತ ಹೇಳಿದೆ. ಅದಕ್ಕೆ ನಗ್ತಾಯಿದ್ರು. ನನಗೊಂದು ತುತ್ತು ಊಟ ಮಾಡಿಸಿ ನಾನು ಬಟ್ಟೆ ವಾಶ್ ಮಾಡೋಕೆ ಹೋಗ್ತೀನಿ ಅಂತ ಅಂದ್ಬಿಟ್ರೆ ಒಂದು ಮೂಲಂಗಿ ಇಟ್ಬಿಟ್ಟು ಕಳಿಸ್ತಾಯಿದ್ರು. ಇಲ್ಲ ನನಗೆ ಒಂದು ತುತ್ತು ರೈಸ್ ಇಡು ಅಂದಿದ್ದಕ್ಕೆ ನೋಡಿ ಇಲ್ಲಿ ಎಂಥ ತುತ್ತು ತೊಗೊಳ್ತಿದ್ದಾರೆ ಅಂತಂದರೆ ಯಪ್ಪ ಅಂತಂದೆ. ಬಟ್ ನಮ್ಮ ಮನೆಯವರು ನಾನು ಊಟ ಮಾಡಿಸೋಂದಾಗ ಸ್ವಲ್ಪ ಕಾಡ್ಸಿನೇ ಊಟ ಮಾಡಿಸೋದು. ಹೋಗಿ ಆ ಅಂದ ತಕ್ಷಣ ಒಂದು ತುತ್ತಿಟ್ಬಿಟ್ಟು ಕಳ್ಸಲ್ಲ, ಒಂದು ಇಲ್ಲ ಉಣ್ಸಲ್ಲ ಹೋಗು ಅಂತನಾರು ಕಾಡಿಸ್ತಾರೆ. ಇಲ್ಲ ಅಂತಂದರೆ ಈ ರೀತಿ ದೊಡ್ಡ ದೊಡ್ಡ ತುತ್ತು ತಗೊಂಡಾದ್ರೂ ಕಾಡಿಸ್ತಿರ್ತಾರೆ. ನಾನು ಮತ್ತೆ ಬೇಕು ಅಂದರೆ ರೈಸ್ ನೀಡಿ ಬಟ್ಟೆ ವಾಶ್ ಮಾಡೋಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರನ್ನ ಬೇಕು ಅಂದರೆ ನೀಡ್ಕೊಳ್ತೀನಿ, ಹೋಗಿ ಬಟ್ಟೆ ಒಗಿ ಅಂತ ಹೇಳಿದರು. ಯಾಕಂದರೆ ಮಳೆ ಟೈಮ್ ಅಲ್ವ, ಹಂಗಾಗಿ. ಸೊ ಅವ್ರು ಊಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದರು. ನಾನು ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಿ ನಾನು ಕೂಡ ಊಟ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡೋದು, ಅದ್ರ ಜೊತೆ ಹೊರಗಡೆ ಒಂದು ಕೆಲಸ ಇತ್ತು, ಅದಕ್ಕೂ ಕೂಡ ಹೊರಟಿದೆ. ಸೊ ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ, ಸೊ ಅದಕ್ಕೆ ಅರ್ಜಿ ಹಾಕಬೇಕಿತ್ತು. ಹಾಗಾಗಿ ಮಕ್ಕಳದ್ದು ಡಾಕ್ಯುಮೆಂಟ್ಸ್ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಹಾಕೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅವ್ರದ್ದು ಸ್ಕೂಲಲ್ಲಿ ಒಂದು ಸ್ಕ್ವಾಡ್ ನಂಬರ್ ಅಂತ ಹೇಳಿ ಕೊಡ್ತಾರೆ. ಸೊ ಅದು ಒಂದು ನಂಬರ್ ಬೇಕಾಗತ್ತೆ. ಅದು ಸ್ಕೂಲಲ್ಲಿ ಇಲ್ಲಾಂದರೆ ಅವ್ರ ಹಾಲ್ ಟಿಕೆಟಲ್ಲಿ ಕೂಡ ಇರುತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡು, ಮಕ್ಕಳದ್ದು ಮತ್ತು ತಂದೆ ತಾಯಿದು ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಕ್ಯಾಸ್ಟ್ ಆ್ಯಂಡ್ ಇನ್ಕಮು ಮತ್ತು ಬ್ಯಾಂಕ್ ಪಾಸ್ಬುಕ್ ಮಾತ್ರ ಕಡ್ಡಾಯವಾಗಿ ಇರಲೇಬೇಕು. ಸೊ ಇಲ್ಲ ಅಂದರೆ ಇನ್ನೂ ಮೂರು ತಿಂಗಳು ಟೈಮ್ ಇದೆ. ಸೊ ಯಾವಾಗಿಂದ ಅಂತಂದರೆ ಮೂವತ್ತನೇ ತಾರೀಕು ಒಂಬತ್ತನೇ ತಿಂಗಳವರೆಗೂ ಟೈಮ್ ಇದೆ. ಸೊ ನೀವು ಏನಾದರೂ ರೆಡಿ ಮಾಡಿಸ್ಕೊಳ್ಳೋ ಹಾಗಿದ್ರೆ ಮಾಡಿಸ್ಕೊಂಡು ಹಾಕಿ. ಫಸ್ಟ್ ಸ್ಟ್ಯಾಂಡರ್ಡಿಂದ ಎಸ್ ಎಸ್ ಎಲ್ ಸಿವರೆಗೂ ಇವಾಗ ಸ್ಕಾಲರ್ಶಿಪ್ಗೆ ಆಲ್ರೆಡಿ ಅರ್ಜಿನ ಬಿಟ್ಟಿದ್ದಾರೆ. ಸೊ ನಾನು ಕೂಡ ಹಾಕಿಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಇನ್ನು ಈ ಚಾರ್ಜರ್ ಕೂಡ ಚೇಂಜ್ ಮಾಡ್ಕೋಬೇಕಿತ್ತು. ಹೇಳಿದ್ನಲ್ವ, ನಮ್ಮದು ಗಾಡಿದು ಚಾರ್ಜರ್ ಕೆಟ್ಟೋಗಿತ್ತು ಅಂತ ಹೇಳಿ ರಿಪೇರಿ ಕಳಿಸಿದ್ವಿ. ಸೊ ಸದ್ಯ ಅಡ್ಜಸ್ಟ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಅವ್ರದ್ದೇ ಒಂದು ಚಾರ್ಜರ್ನ ಕೊಟ್ಟಿದ್ರು. ಸೊ ನಮ್ಮದು ಚಾರ್ಜರು ರಿಪೇರಿಯಾಗಿ ಬಂದಿದೆ ಅಂತೆ, ಹಾಗಂತೇಳಿ ಅವ್ರ ಚಾರ್ಜರ್ನ ಕೊಟ್ಟು ಇಸ್ಕೊಂಬರ್ಬೇಕು. ಇನ್ನು ಮಕ್ಕದಲ್ಲಿ ಮೂಗ್ ಹತ್ರ ಒಂದೇ ಒಂದು ಪಿಂಪಲ್ ಆಗಿದೆ, ಬೇರೆಲ್ಲೂ ಪಿಂಪಲ್ ಇಲ್ಲ. ಸೊ ಇಲ್ಲಿ ಒಂದು ಪಿಂಪಲ್ ಆಗಿದೆ, ಅದು ಕೂಡ ಬೇಗನೆ ಹೋಗಿಸ್ಕೊಂಡ್ಬಿಡ್ತೀನಿ ಅಲೋವೆರಾ ಆ ಥರ ಹಾಕ್ಕೊಂಡು. ಇನ್ನು ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡಿಕೊಂಡೆ. ಅರ್ಜಿ ಹಾಕೋಕೆ ಹೋಗಿರೋ ಕೆಲಸ ಆಗಲಿಲ್ಲ. ಸರ್ವರ್ ತುಂಬ ಅಂದರೆ ತುಂಬಾ ಬ್ಯುಸಿ ಇದೆ ಅಂತ. ಈಗ ಆಲ್ರೆಡಿ ಇಪ್ಪತ್ತು ದಿನ ಆಯಿತು, ಆದ್ರೂ ಇಷ್ಟೊಂದು ಬ್ಯುಸಿ ಇದೆ ಅಂತ ಹೇಳಿದರು. ನಾವು ಕೂಡ ಒಂದು ಟ್ವೆಂಟಿ ಡೇಸ್ ಲೇಟಾಗೆ ಹೋಗಿದ್ವಿ, ಸರ್ವರ್ ಬ್ಯುಸಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಆದರೂ ಕೂಡ ಇನ್ನೂ ಬ್ಯುಸಿ ಇದೆ ಅಂತೆ. ಸೊ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಮ್ಯಾಮ್ ಅಂತ ಹೇಳಿದರು. ಸೊ ಹಾಗಾಗಿ ಮನೆಗೆ ಬಂದು ಬಂದ ತಕ್ಷಣ ಸ್ವಲ್ಪ ಖಾರದ ಚಟ್ನಿ ಹಾಕ್ಬಿಟ್ಟು ಮಂಡಕ್ಕಿ ಮಾಡ್ಕೊಂಡಿದ್ದೀನಿ.
ಸ್ನೇಹಿತರೆ, ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಇಷ್ಟೊತ್ತು ಮಕ್ಕಳಿಗೆ ಹೋಮ್ವರ್ಕ್ ಆಯಿತು. ಸೊ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಸ್ವಲ್ಪ ಸಾಂಬಾರಿತ್ತು, ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಹಾಗೆ ಹಾಲಿದೆ, ಹಾಲನ್ನು ಕೂಡ ಬಿಸಿ ಮಾಡಿ ಇಟ್ಕೋಬೇಕು. ಇನ್ನು ಇಷ್ಟು ಪಾತ್ರೆಗಳಿದೆ. ಮಕ್ಕಳದ್ದು ಸಂಜೆನೇ ಊಟ ಆಗಿದೆ. ಆಮೇಲೆ ಮಂಡಕ್ಕಿ ಮಾಡಿದ್ದೆ ನಾನು. ಸೊ ಅಂದರೆ ಖಾರ ಚಟ್ನಿ ಹಾಕ್ಬಿಟ್ಟು ನಾನು ಮಂಡಕ್ಕಿ ಮಾಡಿದ್ದೆ. ಸೊ ಅದು ಒಳ್ಳೆ ಟೇಸ್ಟಿ ಇರುತ್ತೆ. ಸೊ ರೀಲ್ಸ್ಗೆ ಅಂತ ಒಂದು ವಿಡಿಯೋ ಮಾಡಿಕೊಂಡೆ, ಅದನ್ನೇ ನಾನು ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಮಂಡಕ್ಕಿ ಮಾಡಿಕೊಂಡು ತಿನ್ಕೊಂಡು ನಮ್ಮ ಮನೆಯವ್ರು ಮಲ್ಕೊಂಡಿದ್ರು. ಯಾಕೋ ಒಂದು ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿತ್ತು ಅನಿಸುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು. ಮಲ್ಗೋ ಮುನ್ನ ನನ್ನ ಮಗಳಿಗೆ ಹೇಳಿದ್ರು ಅವರು. ಸೊ ಅವಳು ಮೊಟ್ಟೆ ಜಗಳ ತೆಗ್ದಿದ್ಲು. ಸೊ ನಂಗೆ ಮೊಟ್ಟೆ ಬೇಕು ಅಂತ ಹೇಳಿ ಮಲ್ಗೋ ಮುನ್ನ ಹೇಳಿದರು. ಸೊ ನೈಟ್ ಊಟ ಮಾಡುವಾಗ ತಂದು ಕೊಟ್ಬಿಟ್ಟು ಮಾಡ್ಕೊಡ್ತೀನಿ, ನಾನು ಮಾಡಲ್ಲ, ಸೊ ಅವರೇ ಮಾಡೋದು, ಮಾಡ್ಕೊಡ್ತೀನಿ ಅಂತ ಹೇಳಿದರು. ಪಾಪ ನಿದ್ದೆ ಹತ್ತು ಮಲ್ಕೊಂಡ್ರೆ ನನ್ನ ಮಗಳು ಎಷ್ಟು ಮಾತಾಡಿದಾಳೆ ಗೊತ್ತಾ, ಅಯ್ಯೋ ಹೇಳಬಾರ್ದು. ನೋಡಿ, ನಾನು ಏನಾದರೂ ಓನಾಗಿ ವಾಯ್ಸ್ ಕೊಟ್ಟು ವಿಡಿಯೋ ಮಾಡೋಣ ಅಂದರೆ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಸೊ ಮೂವರು ಸೇರಿ ಎಗ್ ತರ್ಲಿಕ್ಕೆ ಹೋಗಿದ್ರು, ನನ್ನ ಮಗ, ನನ್ನ ಮಗಳು ಮತ್ತು ನಮ್ಮ ಮನೆಯವರು. ಜಗಳ ಆಡ್ಕೊಂಡು ಏನು ತಮಾಷೆಗೋ ಕಣ್ಣಿಗೆ ತಾಕ್ಸಿದ್ದಾನೆ. ಅದಕ್ಕೆ ನನ್ನ ಮಗಳು ಹತ್ಕೊಂಡು ಬಂದಿದ್ದಾಳೆ. ಅದರಲ್ಲೂ ಕೂಡ ಮೊಟ್ಟೆ ಎಲ್ಲಿ ಅಂತಂದರೆ ಅಲ್ಲಿದೆ. ನಾನು ಮೊಟ್ಟೆ ಸಿಕ್ಕಿಲ್ವೇನೋ ಅದಕ್ಕೆ ಅಳ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಮೊಟ್ಟೆ ಇದೆ, ಕಣ್ಣಿಗೆ ತಾಕಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಹಾಗೆ ಅವಳು ಏನಂದ್ಲು ಅಂತಂದರೆ, ನನಗೆ ಕೇಳಿದ್ಲು, ಅಮ್ಮ ನನಗೆ ಮೊಟ್ಟೆ ಬೇಯಿಸ್ಕೊಡು ಅಥವಾ amlet ಹಾಕ್ಕೊಡು ಅಂತ ಕೇಳಿದ್ಲು. ಇಲ್ಲ ಇಲ್ಲ, ನನಗಾಗಲ್ಲ, ನಾನೇನು ಕೇಳಬೇಡ, ನಿಮ್ಮ ಪಪ್ಪನ ಎಬ್ಸು, ನಿಮ್ಮ ಅಪ್ಪ ಮಾಡ್ಕೊಡ್ತಿದ್ದೆ ಅಂತ ಹೇಳಿದೆ. ಆಕೆಗೆ ಅವ್ರ ಪಪ್ಪನ ಎಬ್ಸೋದಕ್ಕೆ ಭಯ. ಸ್ವಲ್ಪ ನಮ್ಮ ಮನೆಯವರು ನಿದ್ದೆ ಮಾಡ್ತಿದ್ರೆ ಎಬ್ಸೋದು ಸ್ವಲ್ಪ ಕಷ್ಟ, ತುಂಬ ಕೋಪ ಅವ್ರಿಗೆ ನಿದ್ದೆ ಕೆಡಿಸ್ಬಿಟ್ರೆ. ಹಾಗಾಗಿ ಅವ್ರ ಪಪ್ಪನ ಎಬ್ಸೋದಕ್ಕೆ ಭಯ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲ್ಕೊಂಡು ಹೇಳ್ತಾ ಇದ್ಲು, ತಾವು ತಿನ್ನಲ್ಲ ಅಂದರೆ ನಮಗಾದರೂ ಮಾಡ್ಕೊಡ್ಬೋದು, ನಮಗೂ ಮಾಡ್ಕೊಡಲ್ಲ, ತಾವೂ ತಿನ್ನಲ್ಲ, ನನಗೆ ಬೇಕಿತ್ತು, ಇಲ್ಲ ನಾನು ಊಟನೇ ಮಾಡಲ್ಲ, ಆಲ್ರೆಡಿ ಒಂದು ರೌಂಡ್ ಊಟ ಆಗಿದೆ, ಊಟ ಮಾಡಲ್ಲ ಅಂತ ಗೊತ್ತು, ಬರೀ ಎಗ್ ತಿನ್ನೋಕ್ಕೋಸ್ಕರ ಅವ್ರದ್ದು ಅಷ್ಟೊಂದು ಜಗಳ ನಡೀತಾ ಇತ್ತು. ಆಮೇಲೆ ನನ್ನೇನು ಕೇಳ್ಬೇಡ ನೀನು ಅಂತ ಅಂದಿದ್ದಕ್ಕೆ ಸುಮ್ಮನಾದ್ಲು. ಸೊ ನನಗಂತಿದ್ಲಲ್ವ, ತಾವಾದರೂ ತಿನ್ನಲ್ಲ ನಮಗೂ ಮಾಡ್ಕೊಡಲ್ಲ ಅಂತಿದ್ಲ. ಅಲ್ಲಿಗೆ ಸುಮ್ಮನಾದ್ಲು. ಅವ್ರ ಪಪ್ಪಂಗೆ ಸ್ಟಾರ್ಟ್ ಮಾಡ್ಕೊಂಡ್ಲು, ನನಗೆ ನೈಟು ಎಗ್ ಮಾಡ್ಕೊಡ್ತೀನಿ ಅಂತ ಹೇಳಿ ಹೆಂಗೆ ಮಕ್ಕೊಂಡವ್ರು ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಈ ಮಕ್ಳ ಮಾತು ಭಾಳ ಚೆನ್ನಾಗಿರತ್ತೆ. ಕೋಪ ಮಾಡ್ಕೊಂಡಾಗ ಮಾತಾಡ್ತಿರ್ತಾರಲ್ವ, ಅದೆಲ್ಲ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ನಾನು ಮೊಬೈಲ್ನ ಸೈಲೆಂಟ್ ಹಾಕ್ಬಿಟ್ಟು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಸೊ ಹಾಗಾಗಿ ನಾನು ಅದೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮೊಬೈಲ್ ಒಂದ್ಸರಿ ನಾವು ಕೈಯಲ್ಲಿ ಹಿಡಿದ್ವಿ ಅಂತಂದರೆ ಆಟೋಮೆಟಿಕ್ ನಾವು ಏನಾದರೂ ಒಂದು ನೋಡ್ತಾ ಇರ್ತೀವಿ, ಯಾವುದೋ ಒಂದು ಮೆಸೇಜ್ ಬಂತು ಏನೋ ಒಂದು ನೋಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಹಾಗಂತ ಹೇಳಿ ನನ್ನ ಮಕ್ಳಿಗೆ ಹೋಮ್ವರ್ಕ್ ಮಾಡಿಸುವಾಗ ಫುಲ್ ಸೈಲೆಂಟ್ ಹಾಕ್ಬಿಟ್ಟು ಮೊಬೈಲ್ನ ಸೈಡಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ. ಮತ್ತೆ ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ಅವಳೇನು ಮಾತಾಡ್ತಾಳೆ ಮಾತಾಡಲಿ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಇನ್ನು ನಮ್ಮ ಮನೆಯವ್ರನ್ನ ಎಬ್ಸಿದೆ, ಎದ್ದೇಳಪ್ಪ, ಅವಳದು ನನಗೆ ಗೋಳಾಟ ಜಾಸ್ತಿ ಆಯಿತು, ನೆಮ್ಮದಿಯಿಂದ ಇರೋಕ್ಕೆ ಬಿಡ್ತಿಲ್ಲ ಅವಳು ನನಗೆ ಅಂತ ಹೇಳಿ ಎಬ್ಸಿದೆ. ಸೊ ನಮ್ಮ ಮನೆಯವ್ರು ಎದ್ದುಬಿಟ್ಟು ನಕ್ಕೋತ ಹೋಗಿ ಒಂದೆರಡು ಮೊಟ್ಟೆ ತಂದು ಸೊ ಅವರಿಬ್ಬರು ಮಟ್ಟಿಗೆ amlet ಮಾಡ್ಕೊಳ್ತಿದ್ದಾರೆ. ನಾನು ನನ್ನ ಮಗ ತಿನ್ನಲ್ಲ. ನನ್ನ ಮಗನಿಗೆ ಒಂದು ಟೈಮ್ ತಿನ್ನಿಸಿದ್ದೆ, ಹರಸಾಹಸ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ತಿಂದಿಲ್ಲ. ಅವರಿಬ್ಬರು ತಿನ್ನೋ ತನಕ ನನ್ನ ಮಗ ನಾನು ಮೂಗು ಮುಚ್ಕೊಂಡು ಕುತ್ಕೊಂಡಿದ್ವಿ. ನಾವು ಹಿಂಗಿದ್ದೀವಿ, ಅವ್ರು ಹಂಗಿದ್ದಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.